VN TV ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮನುಷ್ಯ ಸಾಯಲೇಬೇಕು. ಹೀಗಾಗಿ ಹುಟ್ಟು ಸಾವುಗಳ ಮಧ್ಯೆ ಏನಾದರೂ ಒಂದಷ್ಟು ಈ ನಾಡಿಗಾಗಿ ದೇಶಕ್ಕಾಗಿ ಸಲ್ಲಿಸಿದಾಗ ಮಾತ್ರ ಅವನ ಜೀವನ ಸಾರ್ಥಕ ಎಂಬ ಹಿರಿಯರ ಮಾತು ಇಂದಿಗೂ ಕೂಡ ಪ್ರಸ್ತುತವಾಗಿದೆ. ಅದರಂತೆ ಚಿಕ್ಕಬಳ್ಳಾಪುರದ ಪ್ರತಿಷ್ಠಿತ ಒಂದು ಕುಟುಂಬ ಆರಂಭದಿಂದಲೂ ಕೂಡ ದಾನವನ್ನು ಮಾಡುವ, ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನು ಮಾಡುವ, ಯಾರೇ ಬಂದು ಕೇಳಿದರೂ ಕೂಡ ಇಲ್ಲ ಎನ್ನದೆ ತಮ್ಮ ಕುಟುಂಬದ ನಿರ್ವಹಣೆಯಲ್ಲೇ ಆ ಒಂದು ಸಹಾಯವನ್ನು ಮಾಡುವ, ಇವತ್ತಿಗೂ ಕೂಡ ತಮ್ಮ ಸ್ವಂತ ಮನೆಯನ್ನ ಗುರುಕುಲಾಶ್ರಮವನ್ನಾಗಿಸಿದರೆ ಇನ್ನೊಂದು ಸ್ವಂತ ಮನೆಯನ್ನ ಅನಾಥ ಮಕ್ಕಳ, ಎಳೆಯ ಮಕ್ಕಳ, ಆಗ ಹುಟ್ಟಿದ ಮಗುವಿಂದ ಹಿಡಿದು ಅನಾಥ ಮಕ್ಕಳ ಒಂದು ಆಶ್ರಯ ತಾಣವಾಗಿದೆ. ಇವತ್ತು ಸಾವು ವಾಸವಾಗಿದ್ದು ಸುಮಾರು ವರ್ಷಗಳ ಕಾಲ 3-4 ತಲೆಮಾರುಗಳು ವಾಸವಾಗಿದ್ದಂತ ಮನೆಯನ್ನ ಒಂದು ಅನಾಥ ಮಕ್ಕಳಿಗೆ ಬಿಟ್ಟಿದ್ದಾರೆ ಅಂತಂದು ಹೇಳಿದ್ರೆ ಇನ್ನು ಅದಕ್ಕೆ ನಾನು ಹೇಳುವ ಮಾತುಗಳೆಲ್ಲ ಪದಗಳು ಕೂಡ ಇಲ್ಲ. ಹಾಗಾಗಿ ಅಂತಹ ಕುಟುಂಬ, ಅಂತಹ ಕುಟುಂಬದ ಕುಡಿ ಮಾನ್ಯ ನವೀನ್ ಕಿರಣ್ ರವರು ಪ್ರಸ್ತುತ KV ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ದತ್ತಿ ದಿನಾಚರಣೆ ಹಾಗೂ ಚಿಕ್ಕಬಳ್ಳಾಪುರದ ಶಿಕ್ಷಣ ಭೀಷ್ಮ, ರಾಜಕೀಯ ಧುರೀಣ ಎಂದೇ ಹೆಸರಾದಂಥ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದಂತಹ ಅವರ ಅಂದಿನ ಅಭಿವೃದ್ಧಿ ಯೋಜನೆಗಳು ಇಂದಿಗೂ ಕೂಡ ಪ್ರಸ್ತುತವಾಗಿರುವಂತಹ CV ವೆಂಕಟರಾಯಪ್ಪನವರ ಜನ್ಮ ದಿನಾಚರಣೆಯ ಅಂಗವಾಗಿ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿದ್ದಾರೆ. ಆ ರಕ್ತದಾನ ಶಿಬಿರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಅವರೊಟ್ಟಿಗೆ ಹಂಚಿಕೊಳ್ಳೋಣ. ಹಾಗಾಗಿ ಸರ್, ತಮಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್.
Thank you. ಇದೇ ರೀತಿ ನಮ್ಮ ಸೊಸು ನಾಗೇಂದ್ರನಾಥ್ರವರು ಮತ್ತು VN TVಯ ಇಡೀ ತಂಡ ಎಲ್ಲರಿಗೂ ಸಹ ರಕ್ತದಾನ ಶಿಬಿರದ ಬಗ್ಗೆ ಇಷ್ಟೊಂದು ಮಾಹಿತಿಯನ್ನ ಜನಕ್ಕೆ ತಲುಪಿಸ್ತಾ ಇರೋದಕ್ಕೆ ಅವರ ಶ್ರಮ ಮತ್ತು ಅವರ ಕಾಳಜಿಗಾಗಿ ವೈಯಕ್ತಿಕವಾಗಿ ಮತ್ತು ನಮ್ಮ ದತ್ತಿಗಳ ಪರವಾಗಿ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ಸೊಸು ನಾಗೇಂದ್ರನಾಥ್ರವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ.
ನೀವೀಗ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಮಾಡ್ತಿದ್ದೀರಾ ಸರ್, ಮುಖ್ಯ ಉದ್ದೇಶ ಏನು ಸರ್?
ಸರ್, ಇವತ್ತು ಸಮಾಜದಲ್ಲಿ ಜೀವ ಉಳಿಸೋದಕ್ಕಿಂತನೂ ಮಿಗಿಲಾದಂತ ಕೆಲಸ ಇನ್ನೊಂದು ಇಲ್ಲ ಅಂತ ಸಾಕಷ್ಟು ಜನ ನಂಬಿದ್ದಾರೆ. ನಾನು ಸಹ ನಂಬಿದ್ದೇನೆ. ಜೀವ ಉಳಿಸೋ ಕೆಲಸ ಅಂತಂದ್ರೆ ನಾನಾ ರೀತಿ ಇದೆ ಸರ್. ಅದು ನೀವು ಕೊನೆಗೆ ಒಂದು ಆಂಬ್ಯುಲೆನ್ಸ್ಗೆ ಸರಿಯಾದ ಸಮಯದಲ್ಲಿ ದಾರಿ ಕೊಟ್ಟರು ಸಹ ಒಂದು ಜೀವ ಉಳಿತದೆ. ಇವತ್ತು ನಮ್ಮ ಎರಡು ದತ್ತಿಗಳು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕ್ಷೇತ್ರ ಬಂದು ರಕ್ತದಾನ. ಇವತ್ತು ರಕ್ತದಾನ ಎಷ್ಟು ಅವಶ್ಯಕತೆ ಇದೆ, ಈ ರಕ್ತದ ಅವಶ್ಯಕತೆಗಿಂತಲ ಬೇಡಿಕೆ ಎಷ್ಟು ಇದೆ ಮತ್ತು ಆ ಬೇಡಿಕೆಗೆ ಸಮನಾದಂತಹ ಕೊಡುಗೆ ಸಿಗ್ತಾ ಇದೆಯಾ ಅನ್ನೋದನ್ನ ನಾವು ಎಲ್ಲೋ ಒಂದ್ ಕಡೆ ಯೋಚನೆ ಮಾಡಿದಾಗ ನೋಡಿ, ರಕ್ತ ಅನ್ನೋದು ಯಾವುದೇ ಒಂದು ಫ್ಯಾಕ್ಟ್ರಿನಲ್ಲಿ ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತುವರೆಗೂ ಭಗವಂತನ ಸೃಷ್ಟಿ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಕೃತಕವಾಗಿ ಏನೆಲ್ಲ ಕಂಡಿಡ್ದಿದ್ದೀವಿ. ಇವತ್ತು ಕೃತಕವಾಗಿ ಹೃದಯವನ್ನು ಸಹ ನಾವು ಕಸಿ ಮಾಡಿ ಇವತ್ತು ಹೃದಯ ಸಂಬಂಧಿ ರೋಗಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಆದ್ರೆ ಬಹುಶಃ ಮನುಷ್ಯ ಚಂದ್ರಕ್ಕೆ ಹೋಗಿ ಬಂದ, ಮಂಗಳಯಾನ ಆಯ್ತು, ನಾನಾ ರೀತಿನಲ್ಲಿ ನಾವು ವಿಜ್ಞಾನದ ಮುಖಾಂತರ ಮುಂದೆ ಹೋಗ್ತಾ ಇದ್ದೀವಿ. ಆದ್ರೆ ಇವತ್ತಿನವರೆಗೂ ಸಹ ಒಂದೇ ಒಂದು ತೊಟ್ಟು, ಒನ್ ಡ್ರಾಪ್ ನಾವು ಸಹ ರಕ್ತವನ್ನ ಕೃತಕವಾಗಿ ಸೃಷ್ಟಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ಬಹುಶಃ ಸಂಶೋಧಕರು ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ನೋಡಿ. ರಕ್ತ ಅಂದ್ರೆ ಅದರಲ್ಲಿ ನಾನಾ ರೀತಿಯಾದಂತ ಅಂಶಗಳಿರ್ತದೆ ನಿಮಗೆ. ಬಿಳಿ ಕಣಗಳು, ಕೆಂಪು ಕಣಗಳು, ಪ್ಲಾಸ್ಮಾ, ಇವೆಲ್ಲವೂ ಸೇರಿ ರಕ್ತ ಆಗ್ತಕ್ಕಂಥದ್ದು. ಇವತ್ತು ಅದರ ಬೇಡಿಕೆ ಎಷ್ಟು ಇದೆ ಅಂತಂದ್ರೆ, ಇವತ್ತು ಒಂದು ಸಣ್ಣ ಉದಾಹರಣೆಯನ್ನ ಹೇಳಲಿಕ್ಕೆ ಬಯಸ್ತೇನೆ ನಾನು. ನೋಡಿ, ನಮ್ಮ ಚಿಕ್ಕಬಳ್ಳಾಪುರದ ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, ಇಲ್ಲಿ ಪ್ರತಿನಿತ್ಯ 50ಕ್ಕೂ ಹೆಚ್ಚು ಯೂನಿಟ್ಗಳ ಬೇಡಿಕೆ ಇದೆ ಬಂಧುಗಳು. ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆನಲ್ಲೇ ಅಷ್ಟಿದ್ರೆ, ಇವತ್ತು ಬೇರೆ ಬೇರೆ ಸುರಕ್ಷಾ ಆಸ್ಪತ್ರೆ ಇದೆ, ಜೀವನ್ ಆಸ್ಪತ್ರೆ ಇದೆ, ಜೈನ್ ಆಸ್ಪತ್ರೆ ಇದೆ, ಮುದ್ದೇನಹಳ್ಳಿ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆ ಇದೆ, ಮತ್ತು ಶಿಶು ಆಸ್ಪತ್ರೆ ಬೇರೆ ಇದೆ, ಮಹಿಳಾ ಅಂದ್ರೆ ಹೆರಿಗೆ ಆಸ್ಪತ್ರೆ ಬೇರೆ ಇದೆ. ಸೊ ಇವೆಲ್ಲವೂ ಸೇರಿದಾಗ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಒಂದು ಆಲೋಚನೆ ಮಾಡಿ. ಇವತ್ತು ರೆಡ್ ಕ್ರಾಸ್ನವರು ಮತ್ತು ಅನೇಕ ರಕ್ತ ನಿಧಿಯವರು ಸೇರಿ ವರ್ಷಕ್ಕೆ ಸುಮಾರು 250ರಿಂದ 300 ರಕ್ತ ಕ್ಯಾಂಪ್ಗಳನ್ನ, ಅಂದ್ರೆ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನ ಏರ್ಪಾಟು ಮಾಡ್ತಾರೆ. ಪ್ರತಿ ಕ್ಯಾಂಪಲ್ಲೂ ಸಹ 100ರ ಗಡಿ ದಾಟೋದೇನೆ ದೊಡ್ಡ ವಿಚಾರ ಆಗ್ಬಿಡುತ್ತೆ. ಸೊ 100 ಯೂನಿಟ್ಗಳು ಒಂದು ಕ್ಯಾಂಪ್ ಮಾಡಿದೆ ಅಂತಂದ್ರೆ ಅದು ಯಶಸ್ವಿ ರಕ್ತದಾನ ಶಿಬಿರ ಅಂತ ಕರ್ಪಡ್ತಾ ಆಗುತ್ತೆ. ಪ್ರತಿ ವರ್ಷ ಸುಮಾರು 8,000ರಿಂದ 9,000 ಯೂನಿಟ್ ನಮಗೆ ಎಲ್ಲಾ ರಕ್ತದಾನ ಶಿಬಿರಗಳ ಮುಖಾಂತರ ಇವತ್ತು ಸಂಗ್ರಹ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಬೇಡಿಕೆ ಇರ್ತಕ್ಕಂಥದ್ದು ಸುಮಾರು 12,000ರಿಂದ 13,000 ಯೂನಿಟ್ ವರ್ಷಕ್ಕೆ ಬೇಡಿಕೆ ಇದೆ ಇವತ್ತು. ಇವತ್ತು ಈ ಕೊರತೆ ಇರ್ತಕ್ಕಂತಹ ಇನ್ನು 3,000ರಿಂದ 4,000 ಯೂನಿಟ್ಗಳನ್ನ ಹೇಗೆ ಪಡ್ಕೊಳ್ಳೋದು? ಆಗ ಏನ್ ಮಾಡ್ತಾರೆ ಈ ಬ್ಯಾಂಕ್ಗಳು, ಈ ಯಾರು ರಕ್ತವನ್ನ ಕೇಳ್ತಾರೆ ಅವ್ರಿಗೆ ನೀವು ಬದಲಿ ರಕ್ತವನ್ನ ಕೊಡಿ, ಆಗ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಆ ರೀತಿಯಾದಂತ ಒಂದು ಕೆಲಸವನ್ನ ಮಾಡಿ ಇವತ್ತು ರಕ್ತವನ್ನ ಪಡ್ಕೋತಾ ಇದ್ದಾರೆ. ರಕ್ತದ ಬೇಡಿಕೆ ಎಷ್ಟಿದೆ ಅನ್ನೋದು ಇವತ್ತು ನಿಮ್ಗೆ ಎಲ್ರಿಗೂ ಚೆನ್ನಾಗಿ ತಿಳಿಸಿದೀನಿ ಅಂತ ನಾನಂತೂ ಅಂದ್ಕೋತಾ ಇದ್ದೀನಿ. ಬಂಧುಗಳೇ, ಕೆವಿ ಮತ್ತು ಪಂಚಗಿರಿ ದತ್ತಿಗಳ ಏನು ದತ್ತಿ ದಿನಾಚರಣೆ ಕಾರ್ಯಕ್ರಮ 1997ನೇ ಇಸ್ವಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪ್ರಾರಂಭ ಆಯಿತು. 2002ನೇ ಇಸ್ವಿನಲ್ಲಿ ನಮ್ಮ ಲಯನ್ ಸಂಸ್ಥೆಯ ಬ್ರಹ್ಮಚಾರಿರವರು ಮತ್ತು ಸೂರ್ಯನಾರಾಯಣ್ ಶೆಟ್ರು, ಗುರು ಪ್ರಿಂಟರ್ಸ್ನ ಸೂರ್ಯನಾರಾಯಣ್ ಶೆಟ್ರು, ಇವರಿಬ್ಬರು ಬಂದು, ಸರ್ ನೀವು ದತ್ತಿ ದಿನಾಚರಣೆಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ, ರಕ್ತದಾನ ಶಿಬಿರವನ್ನು ಯಾಕೆ ಮಾಡಬಾರ್ದು ಅಂತ ಕೇಳಿದಾಗ ಅವರ ಒಂದು ಪ್ರೇರೇಪಣೆಯಿಂದ ಪ್ರಾರಂಭವಾದಂತಹದ್ದು ರಕ್ತದಾನ ಶಿಬಿರ. ಮೊದಲು ಒಂದು 7-8 ವರ್ಷ ಒಂದು 50-100ರ ಆಸ್ಪಾಸಿನಲ್ಲೇನೆ ನಮ್ಮ ಇದು ಇರ್ತಾ ಇತ್ತು. ಆದ್ರೆ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೆದು ಇವತ್ತು 2023ರಲ್ಲಿ 1100 ಯೂನಿಟ್ಗಳಷ್ಟು ರಕ್ತದಾನ ಶಿಬಿರವನ್ನ ನಾವು ಏರ್ಪಾಟು ಮಾಡಿದ್ದೇವೆ. 2024ರಲ್ಲಿ 2146 ಯೂನಿಟ್ಗಳ ಒಂದು ಶಿಬಿರವನ್ನ ಏರ್ಪಾಟು ಮಾಡಿದ್ದೇವೆ. ಈಗ 2025ರ ಜುಲೈ 23ನೇ ತಾರೀಕು ನಡೀತಕ್ಕಂತಹ ರಕ್ತದಾನ ಶಿಬಿರದಲ್ಲಿ 5000 ಯೂನಿಟ್ಗಳಷ್ಟು ನಾವು ಒಂದು ನಿಗದಿ ಅಂದ್ರೆ ಟಾರ್ಗೆಟ್ ಅಂತ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಮೇ ತಿಂಗಳ ಮೊದಲನೇ ವಾರದಲ್ಲಿ ನಾನು 5000 ಟಾರ್ಗೆಟ್ ಅಂತ ಅಂದಾಗ ಸಾಕಷ್ಟು ಜನಕ್ಕೆ ಇದು ಒಂದ್ ರೀತಿ ಸಾಧ್ಯನೇ ಇಲ್ಲ ಎಂಬತಕ್ಕಂಥ ರೀತಿನಲ್ಲಿ ಭಾವನೆಗಳು ವ್ಯಕ್ತ ಆಯ್ತು. ಆದ್ರೆ ನಮ್ಮ ಮೊದಲನೇ ಗುರಿ ಇದ್ದಿದ್ದು ನೋಂದಾವಣಿ, ಆನ್ಲೈನ್ ನೋಂದಾವಣಿಯನ್ನ ಮಾಡಿಸ್ಬೇಕು. ಈ ಬಾರಿ ನೋಂದಾವಣಿಗೆ ಕೇವಲ 20ರಿಂದ 30 ವಯಸ್ಸಿನ ಒಳಗಡೆ ಇರ್ತಕ್ಕಂಥ ಯುವಕರನ್ನ ಮಾತ್ರ ಸಂಪರ್ಕ ಮಾಡಬೇಕು. ಮತ್ತು ಇದಕ್ಕೂ ಮೀರಿ ನಾನು ಪ್ರತಿ ವರ್ಷ ರಕ್ತದಾನ ಮಾಡ್ತಾ ಇದ್ದೇನೆ, ಆರೋಗ್ಯವಂತವಾಗಿದ್ದೇನೆ ಅಂತ ಯಾರಾದ್ರೂ ಬಂದ್ರೆ ಮ್ಯಾಕ್ಸಿಮಮ್ 45ರವರೆಗೂ ಸಹ ನಾವು ತೆಗೆದುಕೋಬಹುದು ಅಂತ ಒಂದು ಅಂದುಕೊಂಡು ಆ ನಿಟ್ಟಿನಲ್ಲಿ ಮೇ ತಿಂಗಳಲ್ಲಿ ಪ್ರಾರಂಭ ಮಾಡಿ ಪ್ರತಿ ಹಳ್ಳಿಯನ್ನ ಒಬ್ಬ ಸಿಬ್ಬಂದಿ ವರ್ಗದವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಹಳ್ಳಿ ಅಂತ ನಿಗದಿಯನ್ನ ಮಾಡಿ ಆ ಹಳ್ಳಿನಲ್ಲಿ ಇರ್ತಕ್ಕಂಥ ಯುವಕರನ್ನ ಪ್ರೇರೇಪಿಸಿ ಅವರಿಗೆ ಮನವೊಲಿಸಿ ರಕ್ತದ ಬಗ್ಗೆ ಅವಗಾಹನೆಯನ್ನ ಕೊಟ್ಟು ರಕ್ತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಿ ಈ ಗೂಗಲ್ ಫಾರಂ ಅನ್ನ ನೋಂದಾವಣಿಯನ್ನ ಮಾಡ್ತಕ್ಕಂಥ ರೀತಿನಲ್ಲಿ ಮುಂದೆ ಹೋದ್ವಿ. ಇವತ್ತು ಭಗವಂತನ ಕೃಪೆ ಮತ್ತು ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರ 2.5 ತಿಂಗಳ ಒಂದು ಸತತವಾದಂತಹ ಶ್ರಮ, ಇವತ್ತು ನಾವು ಏನು ಮೊದಲನೇ ಹಂತ ನೋಂದಣಿ ಅಂತ ಅಂದುಕೊಂಡಿದ್ವಿ, ಅದರಲ್ಲಿ ಯಶಸ್ವಿಯಾಗಿ 14,340 ನೋಂದಣಿಯನ್ನ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಇವತ್ತು ಮೊದಲನೇ ಹಂತ 14,340 ನಾವು ತಲುಪಿದ್ದೇವೆ. ಈಗ ಎರಡನೇ ಹಂತ ಈ ಎಲ್ಲ ದಾನಿಗಳು ಸಹ 23ನೇ ತಾರೀಕು ಇವತ್ತು ಮಾಧ್ಯಮದ ಮುಖಾಂತರ ಆ ನೋಂದಾವಣಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ದಾನಿಗೆ ನಾನು ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ, ದಯಮಾಡಿ ಬಂದು ರಕ್ತದಾನವನ್ನ ಮಾಡಿ. ತಾವೇನ್ ನೋಂದಾವಣಿ ಮಾಡಿದ್ದೀರಿ ಇದು ಯಶಸ್ವಿ ಆಗಬೇಕು. ನಿಮ್ಮ ಸಮಾಜದ ಬಗ್ಗೆ ಮತ್ತು ರೋಗಿಗಳ ಬಗ್ಗೆ ಇರ್ತಕ್ಕಂಥ ಬದ್ಧತೆಯನ್ನ ತಾವು ತೋರಿಸ್ಬೇಕು. ಬಂದು ರಕ್ತದಾನದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿ ಅಂತ ಮತ್ತೊಮ್ಮೆ ಮನವಿಯನ್ನ ಮಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವು 5,000 ಯೂನಿಟ್ಗಳ ಗುರಿಯನ್ನ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಈ ಬಾರಿ ವಿಶೇಷವಾಗಿ ನಾವು ಒಂದಷ್ಟು ವೈದ್ಯರುಗಳನ್ನ, ಯಾಕಂದ್ರೆ ಹಳ್ಳಿಗಾಡಿಗೆ ನಮ್ಮ ಸಿಬ್ಬಂದಿ ವರ್ಗದವರು ಹೋದಾಗ ಒಂದಷ್ಟು ಜನ ಇನ್ನೂ ಸ್ವಲ್ಪ ಹಿಂಜರಿಕೆಯನ್ನ ವ್ಯಕ್ತಪಡಿಸಿದ್ರು. ರಕ್ತ ಕೊಟ್ರೆ ನಾನು ರಕ್ತಹೀನನಾಗ್ತೀನೇನೋ ಅಥವಾ ನನಗೆ ಬೇರೆ ಕಾಯಿಲೆಗಳು ಬರ್ತವೇನೋ ಎಂಬತಕ್ಕಂತ ಒಂದಷ್ಟು ಅನುಮಾನ ಮತ್ತು ಹಿಂಜರಿಕೆಯನ್ನ ನಾವು ಇನ್ನೂ ಸಹ ಹಳ್ಳಿಗಾಡಿನ ದಾನಿಗಳಲ್ಲಿ ನೋಡಿದ್ವಿ. ಸೊ ಅದನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಚಿಕ್ಕಬಳ್ಳಾಪುರದಲ್ಲಿ ಹೆಸರಾಂತ ವೈದ್ಯರು ಒಂದಷ್ಟು ಜನರನ್ನ, ನಮ್ಮ IS Rao ಅವರನ್ನ, ಕದಮ್ರವರನ್ನ ಒಳಗೊಂಡಂತಹ ಇನ್ನಷ್ಟು ಜನ ವೈದ್ಯರನ್ನ ನಾವು ಭೇಟಿಯಾಗಿ, ಸರ್ ಈ ರೀತಿ ತಾವು ಒಂದು ವಿಡಿಯೋ ಸಂದೇಶವನ್ನ ಕೊಡಬೇಕು, ಈ ರೀತಿ ದಾನಿಗಳು ಯಾರಿದ್ದಾರೆ ಅವರಿಗೆ ರಕ್ತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕು ಅಂತ ಕೇಳಿದಾಗ, ನಾವು ಕೇಳಿದ ತಕ್ಷಣ ಒಪ್ಪಿ ನಮಗೆ ಆ ವಿಡಿಯೋ ಸಂದೇಶವನ್ನ ಕೊಟ್ಟು ಇವತ್ತು ಅದರ ಮುಖಾಂತರ ಒಂದಷ್ಟು ಜನ ಹಳ್ಳಿಗಾಡಿನ ಜನ ಮತ್ತು ಯಾರು ರಕ್ತದಾನಿಗಳಿದ್ದಾರೆ ಅವರಿಗೆ ರಕ್ತದಾನದ ಬಗ್ಗೆ ಯಾವುದೇ ರೀತಿಯಾದಂತಹ ಆತಂಕ ಇಲ್ಲ, ನೀವು ಬಂದು ರಕ್ತದಾನ ಮಾಡಬಹುದು ಅಂತ ಒಂದು ಜಾಗೃತಿಯನ್ನ ಮೂಡಿಸಿದ್ದಾರೆ. ಆ ವೈದ್ಯರುಗಳಿಗೆಲ್ಲರಿಗೂ ಸಹ ನಾನು ಮಾಧ್ಯಮದ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್, ಈಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರೋರೇನೋ ಬರ್ರಿ ಅಂತಾರೆ, ಅಕಸ್ಮಾತ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರಲ್ಲ, ಅಲ್ಲಿ ಬಂದು ಅವ್ರು ಏನಾದ್ರು ಮಾಡಿ.
ಸರ್, ಇದು ಕೆಲವರಿಗೆ ಈಗಲೂ ಸಹ ನಾನು ಹೋದಾಗ ಹೇಳಿದ್ದಾರೆ, ನಾವು ಪ್ರತಿ ವರ್ಷ ಬರ್ತೀವಿ, ನವೀನ್ ಕಿರಣ್ ಅವರು ನಮ್ಗೆ ಗೊತ್ತಿದ್ದಾರೆ, ನಮ್ಗೆ ಆಪ್ತರು, ನೀವೇನು ಬಂದು ರಿಜಿಸ್ಟ್ರೇಷನ್ ಬೇಡಕ್ಕೆ ಅವಶ್ಯಕತೆ ಇಲ್ಲ, ಬರ್ಬೋದು ಅಂತ ಕೂಡ ಕೆಲವರು ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ನೇರವಾಗಿ ಬರ್ತಕ್ಕಂಥ ದಾನಿಗಳು ಯಾರು ರಿಜಿಸ್ಟ್ರೇಷನ್ ಮಾಡಿರೋದಿಲ್ಲ, ಯಾರು ಬೇಕಾದ್ರೂ ಸಹ ನೇರವಾಗಿ ಬರ್ಬೋದು. ಆನ್ the spot ಅಂದ್ರೆ ಅಲ್ಲೇನೇನೆ ಸ್ಥಳದಲ್ಲೇನೇನೆ ಅವರ ಒಂದು ನೋಂದಾವಣಿಯನ್ನ ಮಾಡಿಕೊಂಡು ತಪಾಸಣೆಗಳಿಗೆ ಒಳಪಡಿಸಿ ತಪಾಸಣೆ ಆದ ನಂತರ ರಕ್ತದಾನದಕ್ಕೆ ಅವರನ್ನ ಕರ್ಕೊಂಡು ಹೋಗ್ತಕ್ಕಂತ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಈ ಬಾರಿ ವೈದ್ಯರನ್ನ ಸಂಪರ್ಕ ಆದ ಮೇಲೆ ಅದನ್ನೇ ಪ್ರೇರೇಪಣೆಯಾಗಿ ತೆಗೆದುಕೊಂಡು ಒಂದಷ್ಟು ಜನ ಸಿನಿಮಾ ತಾರೆಯರನ್ನ ನಾವು ಸಂಪರ್ಕ ಮಾಡಿದ್ವಿ. ನಾವು ಸಂಪರ್ಕ ಮಾಡಿದಂತ ಪ್ರತಿಯೊಬ್ಬರು ಸಹ ಸಕಾರಾತ್ಮಕವಾದಂತಹ ಸ್ಪಂದನೆಯನ್ನು ಕೊಟ್ಟು ಅವರ ಒಂದು ವಿಡಿಯೋಗಳ ಮುಖಾಂತರ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಮತ್ತು ಈ ನೋಂದಾವಣಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ರಕ್ತದಾನಿಯನ್ನ ಈ ಶಿಬಿರಕ್ಕೆ ಸವಿನಯವಾಗಿ ಆಹ್ವಾನವನ್ನ ಮಾಡ್ಲಿಕ್ಕೆ ಇವರ ವಿಡಿಯೋಗಳನ್ನು ಸಹ ನಾವು ಸಂಪಾದನೆ ಮಾಡಿದ್ವಿ. ಇದಾದ ಬಂಧುಗಳೇ, ಇದಾದ ನಂತರ ನಾವು ಈ ಬಾರಿ ಏನು 5,000 ಯೂನಿಟ್ ಅಂತ ಗುರಿ ಇಟ್ಟಾಗ ನಾವು ಒಂದಷ್ಟು ಸಂಸ್ಥೆಗಳನ್ನ ಒಡಂಬಡಿಕೆ ಮಾಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಚಿಕ್ಕಬಳ್ಳಾಪುರದ ರೆಡ್ ಕ್ರಾಸು ಮತ್ತೆ ಬೆಂಗಳೂರಿನ ರೆಡ್ ಕ್ರಾಸು ಮತ್ತು ನಾವು ಪ್ರಾರಂಭ ಮಾಡಿದ್ದು ಮೊದಲನೇ ಹಂತದಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ರಿಂದ. ಸೊ ಹಾಗಾಗಿ ರಾಷ್ಟ್ರೋತ್ಥಾನ ಪರಿಷತ್ ಅವರನ್ನ ಮತ್ತು ಲಯನ್ಸ್ ಸಂಸ್ಥೆ ಏನು ಜೈನ್ ಆಸ್ಪತ್ರೆ ಬೆಂಗಳೂರಿನ ಕೇಂದ್ರ ಸಂಸ್ಥೆ ಇದೆ ಲಯನ್ಸ್ ಸಂಸ್ಥೆ, ಅಲ್ಲಿ ಆ ಒಂದು ಸಂಘದವರು ಮತ್ತು ಈ ಬಾರಿ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರದ ಜನ ಕೊಡ್ತಕ್ಕಂತಹ ರಕ್ತ ಸೇನೆನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಯೋಧರಿಗೂ ಸಹ ಸೇರಬೇಕು ಎಂಬತಕ್ಕಂಥ ಒಂದು ಮಹತ್ತರವಾದಂತ ಉದ್ದೇಶದಿಂದ ಕಮಾಂಡ್ ಆಸ್ಪತ್ರೆ ಬೆಂಗಳೂರು, ಸೊ ಇವರನ್ನು ಸಹ ನಾವು ಈ ರಕ್ತದಾನ ಶಿಬಿರಕ್ಕೆ ಕರೆದಿದ್ದೇವೆ. ನಮ್ಮ ಮುದ್ದೇನಹಳ್ಳಿ ಸಂಸ್ಥೆ ಬಹುಶಃ ಈ ಭಾಗದಲ್ಲಿ ಹಣ ಇಲ್ಲದೆ ರೋಗಿಗಳಿಗೆ ಉಚಿತವಾಗಿ ವೈದ್ಯದ ಚಿಕಿತ್ಸೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು, ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಮುದ್ದೇನಹಳ್ಳಿಯ ಸರಳ ಸ್ಮಾರಕ ಆಸ್ಪತ್ರೆಯರವರು. ಸೊ ಅವರನ್ನು ಸಹ ನಾನು ಈ ಒಂದು ರಕ್ತದಾನ ಶಿಬಿರಕ್ಕೆ ಆಹ್ವಾನವನ್ನ ನೀಡಿದ್ದೇವೆ. ಇವತ್ತು ಇವರೆಲ್ಲರೂ ಸೇರಿ ಸುಮಾರು 250ಕ್ಕೂ ಹೆಚ್ಚು ಬೆಡ್ಗಳ ಒಂದು ವ್ಯವಸ್ಥೆ. ಯಾಕಂದ್ರೆ 5000 ಯೂನಿಟ್ ಅಂದಾಗ ಅದಕ್ಕೆ ತಕ್ಕನಂತೆ ವ್ಯವಸ್ಥೆನೂ ಇರಬೇಕು. ಹಳ್ಳಿಗಾಡಿಗೆ ನಮ್ಮ ಸಿಬ್ಬಂದಿ ಹೋದಾಗ ಒಂದಷ್ಟು ಜನ ನನಗೆ, ಸರ್ ಲಾಸ್ಟ್ ಇಯರ್ ನಾವು ಬಂದಿದ್ವಿ, ತುಂಬಾ ಹೊತ್ತು ಕಾಯ್ಬೇಕಾಯ್ತು, ನಾವು ವಾಪಸ್ ಹೋದ್ವಿ, 2 ಗಂಟೆ ಕಾಲ ಕಾಯ್ಬೇಕಾಯ್ತು, ಹಾಗೆ ಹೀಗೆ ಅಂತೆಲ್ಲ ಅವರ ನೋವನ್ನು ವ್ಯಕ್ತಪಡಿಸಿದ್ರು. ಅದಕ್ಕಾಗೆ ಈ ಬಾರಿ ನಾವು ಆ ರೀತಿ ಯಾವುದೇ ರೀತಿ ಇದಾಗಬಾರದು, ಬಂದವರು ಯಾರೇ ಆಗ್ಲಿ ಕಾಯ್ಲಿಕ್ಕೆ ಅವಕಾಶ ಇಲ್ಲ. ಸರಾಗವಾಗಿ ಅವರು ಮೊದಲು BP check ಮಾಡಿಸ್ತಕ್ಕಂಥ ಹಂತದಲ್ಲಿ 50 ಜನ ತಜ್ಞರನ್ನ ಅಲ್ಲಿ ಇಟ್ಟು ಅವರ ಮುಖಾಂತರ BP check ಮಾಡಿ, ಅವರ ನಂತರ ಗ್ರೂಪಿಂಗ್ ಅಂದ್ರೆ ಬ್ಲಡ್ ಗ್ರೂಪ್ ಚೆಕ್ ಮಾಡ್ತಕ್ಕಂಥ ಜಾಗದಲ್ಲಿ 50 ಜನ ತಜ್ಞರನ್ನ ನಾವು ಏರ್ಪಾಟ್ ಮಾಡಿದೀವಿ. ಅದಾದ ನಂತರ ಹಿಮೋಗ್ಲೋಬಿನ್ ಚೆಕ್ ಮಾಡ್ತಕ್ಕಂಥ ಸ್ಥಳದಲ್ಲಿ 50 ಜನ ತಜ್ಞರನ್ನ ಏರ್ಪಾಟ್ ಮಾಡಿದೀವಿ. 250 ಹಾಸಿಗೆಗೆ 140ಕ್ಕೂ ಹೆಚ್ಚು ಬ್ಲಡ್ ತೆಗೆದುಕೊಳ್ತಕ್ಕಂತಹ ತಜ್ಞರು ಯಾರು ಇದ್ದಾರೆ ಅವರು ಸಹ ಏರ್ಪಾಟು ಮಾಡಿದ್ದೇವೆ. ಇದೆಲ್ಲದರ ಜೊತೆಗೆ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ 500ಕ್ಕೂ ಹೆಚ್ಚು ಜನರನ್ನ ಇವತ್ತು ನಾವು ವಾಲಂಟಿಯರ್ಸ್ ಅಂದ್ರೆ ಸ್ವಯಂ ಸೇವಕರಾಗಿ ಅವರನ್ನು ಸಹ ನಾವು ಈ ಕಾರ್ಯದಲ್ಲಿ ತಲ್ಲೀನರಾಗ್ಲಿಕ್ಕೆ ಅವರಿಗೆ ಒಂದು ಟ್ರೈನಿಂಗ್ ತರಾನೇ ಇವತ್ತು ನಾವು ರೆಡ್ ಕ್ರಾಸ್ ವತಿಯಿಂದ ಮಾಡಿಸ್ತಾ ಇದ್ದೀವಿ. ಇವತ್ತು ಪ್ರತಿಯೊಬ್ಬ ದಾನಿನಲ್ಲೂ ನಾನು ಹೇಳೋದು ಒಂದೇನೇನೆ, ನೋಡಿ, ನಿಮಗಾಗಿ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಮತ್ತು ಇಷ್ಟು ವರ್ಷ ನಾವು ಯಾರು ರಕ್ತದಾನ ಮಾಡಿದ್ದಾರೆ ಅವರಿಗೆ ಮಾತ್ರ ಊಟದ ವ್ಯವಸ್ಥೆಯನ್ನ ಮಾಡಿದ್ವಿ. ಆದ್ರೆ ಈ ಬಾರಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಊಟದ ವ್ಯವಸ್ಥೆ, ಯಾಕಂದ್ರೆ ಯಾರೇ ಆಗ್ಲಿ ಅಲ್ಲಿಗೆ ಬಂದಾಗ ಅವ್ರಿಗೆ ಊಟ ಇಲ್ಲ ಎಂಬತಕ್ಕಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಊಟದ ವ್ಯವಸ್ಥೆಯನ್ನ ಏರ್ಪಾಟ್ ಮಾಡಿದ್ದೇವೆ. ಇದರ ಜೊತೆಗೆ ರಕ್ತ ಯಾರು ದಾನ ಮಾಡ್ತಾರೆ ಅವರಿಗೆ ಒಂದಷ್ಟು ಉಪಹಾರ ಅಂದ್ರೆ ಒಂದು ಬಿಸ್ಕತ್ ಪ್ಯಾಕೆಟ್ಟು, ಮತ್ತೆ ಒಂದು ಬಾಳೆಹಣ್ಣು, ಒಂದು ನೀರ್ ಬಾಟ್ಲು, ಮತ್ತೆ ಒಂದು ಜ್ಯೂಸ್. ಸೊ ಇದು ಅವರಿಗೆ ಒಂದ್ ಸ್ವಲ್ಪ ತಕ್ಷಣಕ್ಕೆ ಬೇಕಾಗತಕ್ಕಂತಹ ಆಹಾರವನ್ನ ಸಹ ಏರ್ಪಾಟು ಮಾಡಿದ್ದೇವೆ. ಬಂಧುಗಳೇ, ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಯಾರ್ಯಾರು ನೋಂದಾವಣಿ ಮಾಡಿದ್ದೀರಿ, ಆ ನೋಂದಾವಣಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ದಯಮಾಡಿ 23ನೇ ತಾರೀಕು ಬುಧವಾರ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಸಹ 12 ಗಂಟೆಗಳ ಕಾಲ ಈ ಒಂದು ರಕ್ತದಾನ ಶಿಬಿರ ಏರ್ಪಾಟಾಗಿರ್ತದೆ.
ಯಾರ್ಯಾರು ಅರ್ಹರಿದ್ದೀರಿ, ನೋಂದಾವಣಿ ಮಾಡದೇ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ನೋಂದಾವಣಿ ಮಾಡಿರ್ತಕ್ಕಂಥವ್ರು ಮತ್ತು ಯಾರ್ಯಾರು ಅರ್ಹರಿದ್ದೀರಿ, ಎಲ್ಲ ಯುವಕರು, ಯುವತಿಯರು ಮತ್ತು ರಕ್ತದಾನಕ್ಕೆ ಆಸಕ್ತಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಸಹ ಬಂದು ಈ ರಕ್ತದಾನ ಶಿಬಿರವನ್ನ ಯಶಸ್ವಿ ಮಾಡಬೇಕು ಅಂತ ಮತ್ತೊಮ್ಮೆ ಕಳಕಳಿಯಿಂದ ಮನವಿಯನ್ನ ಮಾಡ್ತೇನೆ. ಆಮೇಲೆ ಈ ಬಾರಿ ರೆಡ್ ಕ್ರಾಸ್ ಸಂಸ್ಥೆಯವರನ್ನ ನಾವೊಂದು ವಿಶೇಷ ಮನವಿಯನ್ನ ಮಾಡಿದ್ದೇವೆ. ಯಾಕೆಂದ್ರೆ ಒಂದಷ್ಟು ಜನ ದಾನಿಗಳು ನನ್ನನ್ನ ಖುದ್ದಾಗಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದಾಗ ಅವರು ಅಳಲು ತೋಡ್ಕೊಂಡಿದ್ದೇನು ಅಂತಂದ್ರೆ, ಸರ್ ನಾವು ಇಲ್ಲಿ ರಕ್ತದಾನ ಮಾಡ್ತೇವೆ, ಆದ್ರೆ ನಂತರ ನಮಗೆ ಅವಶ್ಯಕತೆ ಬಿದ್ದಾಗ ರಕ್ತನಿಧಿ ಕೇಂದ್ರಕ್ಕೆ ಹೋದಾಗ ಅಲ್ಲಿ ನಾವು ಹಣವನ್ನು ಕೊಟ್ಟು ರಕ್ತವನ್ನ ಪಡ್ಕೋಬೇಕಾಗ್ತದೆ. ಸೊ ಇದಕ್ಕೇನಾದ್ರೂ ತಾವು ಸಹಾಯ ಮಾಡಬಹುದಾ ಅಂತ ಕೇಳಿದಾಗ ಅದೇ ಮನವಿಯನ್ನ ನಾವು ಇವತ್ತು ರೆಡ್ ಕ್ರಾಸ್ ಸಂಸ್ಥೆ ಮುಂದೆ ಇಟ್ಟಾಗ ಇವತ್ತು ವಿಶೇಷವಾಗಿ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಈ ಒಂದು ಬ್ಲಡ್ ಕ್ಯಾಂಪ್ ಅಲ್ಲಿ, ಅಂದ್ರೆ 23ನೇ ತಾರೀಕು ನಡೀತಕ್ಕಂಥ ಬ್ಲಡ್ ಕ್ಯಾಂಪ್ ನಲ್ಲಿ ಸರ್ಟಿಫಿಕೇಟ್ ಮೇಲೆ CV ವೆಂಕಟರಾಯಪ್ಪನವರ ಒಂದು ಭಾವಚಿತ್ರವನ್ನ ಮುದ್ರಣ ಮಾಡಿಸಿದ್ದಾರೆ ಅವರು. ಸೊ CV ವೆಂಕಟರಾಯಪ್ಪನವರ ಭಾವಚಿತ್ರ ಇರ್ತಕ್ಕಂತಹ ಸರ್ಟಿಫಿಕೇಟ್ ಅನ್ನ 3 ತಿಂಗಳ ಅವಧಿಯೊಳಗಡೆ ಯಾರಾದರೂ ಸಹಿ ನಮ್ಮ ರೆಡ್ ಕ್ರಾಸ್ ನ ರಕ್ತ ನಿಧಿ ಒಳಗಡೆ ತೋರಿಸಿ ನನಗೆ ರಕ್ತದ ಅವಶ್ಯಕತೆ ಇದೆ ಅಂತಂದ್ರೆ 3 ತಿಂಗಳೊಳಗಾಗಿ ಉಚಿತವಾಗಿ ರಕ್ತವನ್ನ ಕೊಡ್ತೇವೆ ಅಂತಕ್ಕಂತಹ ಮಾತನ್ನ ನಮ್ಮ ಕ್ರಾಸ್ ಸಂಸ್ಥೆಯವರು ಹೇಳಿದ್ದಾರೆ. ರಕ್ತದಾನಿಗಳು ಎಲ್ಲರಿಗೂ ಸಹ ಇದು ಒಂದು ಒಳ್ಳೆಯ ಅವಕಾಶ. ಇದು 3 ತಿಂಗಳು, ಯಾಕಂದ್ರೆ ಅದು 3 ತಿಂಗಳಾದ ನಂತರ ಅದರ ವ್ಯಾಲಿಡಿಟಿ ಇರೋದಿಲ್ಲ. ಸೊ ಯಾರಾದ್ರೂ ಸರಿ ಈ ರಕ್ತದಾನ ಮಾಡಿದ ಪಾಲ್ಗೊಂಡು ನಿಮ್ಮ ಸರ್ಟಿಫಿಕೇಟ್ ಅಂದ್ರೆ ಏನು ಪ್ರಮಾಣ ಪತ್ರ ಇರ್ತದೆ ಅದನ್ನ ಪಡ್ಕೊಂಡು ಹೋಗಿರ್ತೀರಿ. ಇವರಿಗೆ 3 ತಿಂಗಳ ಒಳಗಡೆ ನೀವು ರಕ್ತ ನಿಧಿಗೆ ಹೋದ್ರೆ ಉಚಿತವಾಗಿ ರಕ್ತವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೇವೆ.
ಸರ್, ಈ ಸಮಯದಲ್ಲಿ ಏನಾದರೂ ತುರ್ತು ಚಿಕಿತ್ಸೆಗೆ ಏನಾದರೂ ವ್ಯವಸ್ಥೆಯನ್ನ ಮಾಡಿದ್ದೀರಾ?
ಈ ಬಾರಿ ರಕ್ತದಾನ ಶಿಬಿರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡ್ತಾ ಇರೋದ್ರಿಂದ ಇವತ್ತು ಚಿಕ್ಕಬಳ್ಳಾಪುರ DHO ಅಂದ್ರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇವತ್ತು ಇದರ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಂಡಿರ್ತಾರೆ. ಸ್ಥಳದಲ್ಲಿ ಕನಿಷ್ಠ ಅಂತಂದ್ರೆ 3-4 ಆಂಬ್ಯುಲೆನ್ಸ್ಗಳು ಮತ್ತು ತುರ್ತು ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂತಹ ಒಂದು ಸೆಪರೇಟ್ ಅಂಕಣ ಅಂದ್ರೆ ಒಂದು ಜಾಗವನ್ನ ನಾವು ನಿಗದಿ ಮಾಡಿ ಅಲ್ಲಿ 15 ಹಾಸಿಗೆಗಳನ್ನ ಇಟ್ಟು ಯಾರಿಗಾದ್ರೂ ಅಲ್ಲಿ ಅವಶ್ಯಕತೆ ಬಿದ್ದಾಗ ತುರ್ತು ಚಿಕಿತ್ಸೆಯನ್ನ ನೀಡುವಂತಹ ಎಲ್ಲ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೇವೆ. ಬಂಧುಗಳೇ, ಈ ಸಮಯದಲ್ಲಿ ನಾನು ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಈ ನಡುವೆ ನಾವು ಮಾಧ್ಯಮಗಳಲ್ಲಿ ನೋಡಿದಾಗ ಪ್ರತಿನಿತ್ಯ ಹೃದಯಾಘಾತದ ಬಗ್ಗೆ ಒಂದು ವಿಶ್ಲೇಷಣೆ ಅಥವಾ ಒಂದು ಕಾರ್ಯಕ್ರಮ ಬರ್ತಾನೆ ಇದೆ. ಇವತ್ತು ಹಾಸನದಲ್ಲಿ ಹೃದಯಾಘಾತ ಇಷ್ಟ ಆಯ್ತು, ಬೆಂಗಳೂರಲ್ಲಿ ಹೃದಯಾಘಾತ ಇಷ್ಟ ಆಯ್ತು ಅಂತ. ಬಂಧುಗಳೇ, ರಕ್ತದಾನದ ಮುಖಾಂತರ ಹೃದಯಾಘಾತವನ್ನ ನಾವು ತಡೆ ಹಿಡಿಬಹುದು ಅಂತ ಅನೇಕ ಸಂಶೋಧನೆಗಳಲ್ಲಿ ಇವತ್ತು ಸಾಬೀತಾಗಿದೆ. ಹಾಗಾಗಿ ನಿಯಮಿತವಾಗಿ ವರ್ಷಕ್ಕೆ 2 ಬಾರಿ ರಕ್ತದಾನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಸಹ ಹೃದಯ ಸಂಬಂಧಿ ಕಾಯಿಲೆಗಳನ್ನ ನಾವು ತಡಿಬಹುದು ಅಂತ ಎಲ್ಲ ಸಂಶೋಧನೆಗಳು ಹೇಳ್ತಾ ಇದೆ ಇವತ್ತು. ಹಾಗಾಗಿ ಈ ರಕ್ತದಾನ ಶಿಬಿರವನ್ನ ಕೇವಲ ಪರರಿಗೆ ಉಪಯೋಗ ಆಗೋದಕ್ಕಿಂತಲೂ ನಮಗೂ ಸಹ ವೈಯಕ್ತಿಕವಾಗಿ ತುಂಬಾ ಆರೋಗ್ಯ ವೃದ್ಧಿ ಆಗ್ತದೆ. ಯಾವುದೇ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಇದ್ರೆ ಅದು ಹಂತಕ್ಕೆ ಅಥವಾ ಒಂದು ನೀವು ಅದನ್ನ ನಿಯಂತ್ರಣಕ್ಕೆ ತರ್ತಕ್ಕಂಥದ್ದನ್ನ ಆಗ್ತದೆ. ಅದರ ಜೊತೆಗೆ ರಕ್ತದೊತ್ತಡ ಮತ್ತು ಅನೇಕ ಕಾಯಿಲೆಗಳು ಒಂದಷ್ಟು ವರ್ಷಗಳ ಕಾಲ ನೀವು ಮುಂದೂಡುವಂತ ಅವಕಾಶ ಇರ್ತದೆ. ರಕ್ತದ ಚಲನೆ ಹೊಸದಾಗಿ ಸೃಷ್ಟಿಯಾಗೋದ್ರಿಂದ ನಿಮಗೆ ನರ ಸಂಬಂಧಿತ ಕಾಯಿಲೆಗಳನ್ನು ಸಹ ತಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಎಲ್ಲ ಉಪಯೋಗಗಳನ್ನ ಪಡ್ಕೊಂಡು ನಾನು ಮತ್ತೊಮ್ಮೆ ಚಿಕ್ಕಬಳ್ಳಾಪುರದ ಎಲ್ಲ ಯುವಕರಲ್ಲಿ ಈ ಬಾರಿ ರಕ್ತದಾನ ಶಿಬಿರವನ್ನ ನಾವು ವಿಶ್ವ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರದ ಹೆಸರನ್ನ ವಿಶ್ವದ ಒಂದು ಭೂಪಟದಲ್ಲಿ ದರ್ಜಿ ಮಾಡಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಸಹ ಬಂದು ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಬೇಕು ಅಂತ ತುಂಬ ಹೃದಯದ ಆಹ್ವಾನವನ್ನ ಮತ್ತು ಸವಿನಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.
ಅಂತಹ ಸ್ವಂತ ಖರ್ಚಿನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೀರಾ. ಈ ಕಾರ್ಯ ಯಶಸ್ಸಾಗಲಿ ಎಂದು ಹೇಳುತ್ತಾ ತಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ ಸರ್.